ಬನ್ನಿ, ಹಾಗಿದ್ರೆ ಸರ್ಪದೋಷಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಸರ್ಪದೋಷ ಅಂತ ಹೇಳಿ ಬಂದಾಗ ಎಲ್ಲರೂ ಕೂಡ ವಿಶೇಷವಾಗಿ ವಿಚಾರವನ್ನ ಮಾಡ್ತಾರೆ. ಏನು ಅಂತಂದ್ರೆ, ಸರ್ಪದೋಷವನ್ನ ಎಲ್ಲಿ ಪರಿಹಾರ ಮಾಡಿಸ್ಬೇಕು? ಜಾತಕದೊಳಗ ರಾಹು ಮತ್ತು ಕೇತುಗಳ ನಡಬರ್ಕ ಎಲ್ಲಾ ಗ್ರಹಗಳು ಬಂದಾಗ ಅದನ್ನ ಸರ್ಪದೋಷ ಅಂತ ಕರೀತಾರೆ. ಈ ಸರ್ಪದೋಷಗಳಲ್ಲಿ ವಿಶೇಷವಾಗಿ ನಮಗೆ 12 ನಮೂನಿ ಸರ್ಪದೋಷಗಳು ನೋಡ್ಲಿಕ್ಕೆ ಸಿಗ್ತದೆ. ಈ ಎಲ್ಲ ಸರ್ಪದೋಷಗಳ ಕ್ಲಾಸಿಫಿಕೇಶನ್ಸ್ ಅನ್ನ ಹೇಳ್ತಿರ್ಬೇಕಾದ್ರೆ ರಾಹು ಕೇತುಗಳು ಯಾವ ಸ್ಥಾನದಲ್ಲಿ ಇರ್ತಾರೆ ಅಂತ ಅನ್ನೋದ್ರ ಮೇಲೆ ಅದು ಕ್ಯಾಲ್ಕುಲೇಟ್ ಆಗ್ತದೆ. ಎಲ್ಲಾ ಗ್ರಹಗಳು ರಾಹು ಕೇತುಗಳ ಮಧ್ಯದಲ್ಲಿ ಇದ್ದಾಗ ಅದನ್ನ ಪೂರ್ಣಕಾಲ ಸರ್ಪದೋಷ ಅಂತ ಕರೀತಾರೆ. ಇನ್ನ ಒಂದು ಗ್ರಹ ಹೊರಗಿದ್ದು ಉಳಿದೆಲ್ಲಾ ಗ್ರಹಗಳು ಒಳಗಿದ್ದು ಅಂತಂದ್ರ ಅದನ್ನ ಅರ್ಧಕಾಲ ಸರ್ಪದೋಷ ಅಂತ ಕರೀತಾರೆ. ಈ ರೀತಿಯಾಗಿ ಸರ್ಪದೋಷಗಳ ವಿವರಣೆಯನ್ನ ಕೊಡ್ತಾ ಹೋಗ್ತಾರೆ. ಸರ್ಪದೋಷಗಳ ಜಾತಕದೊಳಗೆ ಇರ್ತಿರ್ಬೇಕಾದ್ರ ವಿದ್ಯಾ, ವಿವಾಹ, ಸಂತಾನ, ಉದ್ಯೋಗ, ವ್ಯವಹಾರ, ಧನ, ಆಯುಷ್ಯ, ಆರೋಗ್ಯ ಈ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ಪ್ರಭಾವವನ್ನು ಬೀರ್ತವೆ. ಹಿಂಗಾಗೇನೆ ಮೊನ್ನ ಕತ್ರಿನಾ ಕೈಫ್ ಸುದ್ದಾನು ಸರ್ಪದೋಷ ಪರಿಹಾರ ಮಾಡಿಸ್ಕೊಳ್ಳಿಕ್ಕೆ ಅಂತ ಹೇಳಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಸರ್ಪದೋಷ ಪರಿಹಾರವನ್ನು ಮಾಡಿ. ಈಕಿ ಬರ್ಲಿಕತ್ತ ವಿಡಿಯೋದಾಗಿಲ್ಲ, ಈಕಿ ಬರ್ಲಿಕತ್ತ ವಿಡಿಯೋದಾಗ, ಈಕಿ ಬರ್ಲಿಕತ್ತಾಳ ನನ್ ವಿಡಿಯೋದಾಗ. ಸರಿ, ನೀ ಕೆಳಗ್ ಹೋಗು, ನಾ ವಿಡಿಯೋ ರೆಕಾರ್ಡ್ ಮಾಡ್ಲತ್ತೀನಿ. ಸರಿ, ಕೆಳಗಿಳಿ, ಕೆಳಗಿಳಿ. ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಸರ್ಪದೋಷ ಪರಿಹಾರ ಶಾಂತಿಗಳನ್ನ ತಪ್ಪದೆ ಎಲ್ಲರೂ ಕೂಡ ತಮ್ಮ ಜಾತಕವನ್ನ ಪರಿಶೀಲಿಸಿ ಮಾಡಿಕೊಳ್ಳೇಬೇಕು. ಎಲ್ಲಾರ ಜಾತಕದೊಳಗೂ ಸರ್ಪದೋಷ ಇರ್ತದ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಸರ್ಪದೋಷ ಇತ್ತು ಅಂತಂತಂದ್ರ ಅದನ್ನು ಪರಿಹಾರ ಮಾಡಿಸ್ಕೊಳ್ಳೋದು ಮಾತ್ರ ಬಹಳ ಒಳ್ಳೆಯದು. ಬನ್ನಿ, ಹಾಗಿದ್ರೆ ಮಂತ್ರದಿಂದ ಏನಾದ್ರೂ ಪರಿಹಾರ ಸಿಗ್ತದ ಅಂತ ಅನ್ನೋದನ್ನ ಪಂಚಾಂಗದೊಳಗೆ ಕೊಟ್ಟಾರ ಅಂತ ಹೇಳಿ ನೋಡ್ಕೋತ ಹೋದ್ರೆ ಮಂತ್ರದಿಂದ ಒಂದು ಪರಿಹಾರವನ್ನ ವಿಶೇಷವಾಗಿ ಹೇಳ್ತಾರೆ. ಸೊ ಈ ಮಂತ್ರದ ಪಠಣ ಮಾಡೋದ್ರಿಂದ, ಯಾಕಂತಂದ್ರ ಎಷ್ಟೋ ಬಾರಿ ಹೆಂಗಾಗ್ಬಿಡ್ತದ ಅಂತಂದ್ರೆ ಜಾತಕದೊಳಗೆ ಸರ್ಪದೋಷ ಇರ್ತದೆ, ಆದ್ರೆ ಹೋಗ್ ಮಾಡಿಸ್ಕೊಳ್ಳಿಕ್ಕೆ ನಮ್ ಕಡೆಯಿಂದ ಸಾಧ್ಯ ಆಗ್ತಿರೋದಿಲ್ಲ. ಸೊ ಇಂತಹ ಸಮಯದೊಳಗ ಆ ಸರ್ಪದೋಷವಿದ್ರೆ ಈ ಮಂತ್ರವನ್ನ ವಿಶೇಷವಾಗಿ ಪಠಣ ಮಾಡಬೇಕು. ಈ ಮಂತ್ರ ಪಠಣೆಯಿಂದ ಸರ್ಪದೋಷ ಒಂದ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತದೆ. ಆ ಮಂತ್ರವನ್ನ ಇನ್ ಮುಂದೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಗಾಂಗೇಯ ಕಾರ್ತಿಕೇಯಶ್ಚ ಗುಹಸ್ಕಂದ ಉಮಾಸುತ. ಗಾಂಗೇಯ ಕಾರ್ತಿಕೇಯಶ್ಚ ಗುಹಸ್ಕಂದ ಉಮಾಸುತ. ದೇವಸೇನಾಪತಿ ಸ್ವಾಮಿ ಸೇನಾನಿಷ್ಠ ಶಿಖಿಧ್ವಜ. ದೇವಸೇನಾ ಪತಿಸ್ವಾಮಿ ಸೇನಾನಿಷ್ಠ ಶಿಖಿಧ್ವಜ. ಹರವೀರ್ಯಶ್ಚ ಮೇಧಾವಿ ವರೇಣ್ಯೋ ವರದ ಸುಖಿ. ಹರವೀರ್ಯಶ್ಚ ಮೇಧಾವಿ ವರೇಣ್ಯೋ ವರೇಣ್ಯ ಸುಖಿ.
ಹರವೀರ್ಯಶ್ಚ ಮೇಧಾವಿ ವರೇಣ್ಯೋ ವರದ ಸುಖಿ ಕುಮಾರ ಶಕ್ತಿಧಾರಿ ಚ ತಸ್ಯ ನಾಮಾನಿ ಷೋಡಶ. ಕುಮಾರ ಶಕ್ತಿಧಾರಿ ಚ ತಸ್ಯ ನಾಮಾನಿ ಷೋಡಶ. ಯಃ ಪಠೇನ್ ಮಾನವೋ ಭಕ್ತ್ಯಾ ಬಾಧಾ ತಸ್ಯ ನ ಜಾಯತೆ. ಯಃ ಪಠೇತ್ ಮಾನವೋ ಭಕ್ತ್ಯಾ ಬಾಧಾ ತಸ್ಯ ನ ಜಾಯತೆ. ಸೊ ಹೀಗೆ ಸರ್ಪದೋಷದ ಬಗ್ಗೆ ಶ್ಲೋಕವನ್ನ ವಿಶೇಷವಾಗಿ ವಿವರಣೆಯನ್ನು ಕೊಡ್ತಾರೆ. ಇನ್ನ ಜಗತ್ತಿನೊಳಗ ಗಾಯತ್ರಿಗಳಿಂದ ಬಹಳ ಮಹತ್ವ ಇದೆ. ಸೊ ಗಾಯತ್ರಿ ಮಂತ್ರದ ಮಹತ್ವ ನಮಗೆ ನಿಮಗೆಲ್ಲರಿಗೂ ಕೂಡ ಗೊತ್ತು. ಓಂ ಭೂಹು ಓಂ ಭುವಃ ಓಂ ಸ್ವಹ ಅಂತ ಹೇಳಿ ಈ ರೀತಿಯಾಗಿ ಪ್ರಾರಂಭವಾಗುವಂತಹ ಮಂತ್ರ ಜಗತ್ತಿನೊಳಗ ಎಲ್ಲ ಮಂತ್ರಗಳಿಗಿಂತಲೂ ಕೂಡ ಅದ್ಭುತವಾದ ಮಂತ್ರ, ಶಕ್ತಿಶಾಲಿಯಾಗಿರ್ತಕ್ಕಂತಹ ಮಂತ್ರ. ಸೊ ಇಂತಹ ಮಂತ್ರ ಎಷ್ಟು ಪ್ರಸಿದ್ಧಿಯನ್ನು ಪಡೆದಿದೆಯೋ ಅದೇ ರೀತಿಯಾಗಿ ಈ ಸರ್ಪ ಗಾಯತ್ರಿಯು ಕೂಡ ಬಹಳ ವಿಶೇಷವಾದಂತಹ ಪ್ರಸಿದ್ಧಿಯನ್ನ ಪಡೆದಿದೆ. ಆ ಸರ್ಪ ಗಾಯತ್ರಿಯ ಮಂತ್ರವನ್ನು ನೋಡೋದಾಗಿದ್ರೆ ಸರ್ಪ ಗಾಯತ್ರಿಯ ಮಂತ್ರ ಈ ರೀತಿಯಾಗಿದೆ. ನಮೋ ಅಸ್ತು ಸರ್ಪೇಭ್ಯ ಏಕೆ ಚ ಪೃಥಿವೀಮನು ಯೇ ಅಂತರಿಕ್ಷೇ ಏ ದಿವಿತೇಭ್ಯ ಸರ್ಪೇಭ್ಯೋ ನಮಃ. ಯೇ ದುರೋಚನ ದಿವೋ ಯೇ ವಾ ಸೂರ್ಯ ಸುರಶ್ಮಿಷು ಯೇಷಾಮಪ್ಸುಕೃತಂ ತೇಭ್ಯ ಸರ್ಪೇಭ್ಯೋ ನಮಃ. ಯಾ ಇಷವೋ ಯಾತು ಧಾನಾ ಆನಾಂ ಯೇ ವಾ ವನಸ್ಪತಿನ್ನನು ಯೇ ವಾ ವಟೇಷು ಸೇರತೆ ತೇಭ್ಯ ಸರ್ಪೇಭ್ಯೋ ನಮಃ. ಈ ರೀತಿಯಾಗಿ ಆ ಮಂತ್ರ ಹೋಗ್ತದೆ. ಸೊ ಈ ಎಲ್ಲ ಮಂತ್ರಾರ್ಥಗಳನ್ನ ನಾವು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಂಡ್ಬಿಟ್ವಿ ಅಂತಂದ್ರೆ ನಮಗ್ ಗೊತ್ತಾಗೋದು ಏನು ಅಂತಂತಂದ್ರೆ, ಸರ್ಪದೋಷದ ಪರಿಹಾರ ಶಾಂತಿಯನ್ನ ಯಾರ್ಯಾರು ಮಾಡಿಸ್ಕೊಂಡಿದ್ದಾರೆ ಅವರೆಲ್ಲರೂ ಕೂಡ ಜೀವನದಲ್ಲಿ ಸುಖ ಶಾಂತಿ ಸಮೃದ್ಧಿಗಳಿಂದ ಇದ್ದಾರೆ. ಸೊ ಈಗ ಸರ್ಪದೋಷ ಪರಿಹಾರ ಶಾಂತಿಯನ್ನ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಾಡ್ತಾ ಇದ್ದಾರೆ. ಆದ್ರೆ ಆ ಸರ್ಪದೋಷ ಪರಿಹಾರ ಶಾಂತಿಯ ಮಹತ್ವ ಬರೋದು ಯಾವಾಗ ಅಂತಂತಂದ್ರೆ ನಾಗ ಪ್ರತಿಷ್ಠಾಪನೆ ಆದಾಗ. ಅಲ್ಲಿ ಓಡ್ಲಿಕತ್ತದ ಇಲ್ಲ? ನಾಗ ಪ್ರತಿಷ್ಠಾಪನೆ ಆದಾಗ. ಸೊ ಇಂತಹ ಒಂದು ನಾಗ ಪ್ರತಿಷ್ಠಾಪನೆ ಮಾಡಬೇಕು ಅಂತಂದ್ರೆ ಈಗ ಸುಬ್ರಹ್ಮಣ್ಯದೊಳಗೆ ಸಾಮೂಹಿಕವಾಗಿನೇ ಮಾಡ್ತಾರೆ, ಪ್ರತ್ಯೇಕವಾಗಿ ಸಾಧ್ಯವಿಲ್ಲ. ಅಂದ್ರೆ ಒಬ್ಬರ ಹೆಸರಲ್ಲಿ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿಬಿಟ್ರೆ ಇಡೀ ಸುಬ್ರಹ್ಮಣ್ಯ ತುಂಬಿ ಹೋಗ್ಬಿಡ್ತದೆ. ಆದ್ರೆ ಇದಕ್ಕೊಂದು ಪರಿಹಾರ ರೂಪವಾಗಿ ಸುಬ್ರಹ್ಮಣ್ಯ ಮಠದ ಸ್ವಾಮಿಗಳಾಗಿರ್ತಕ್ಕಂತಹ ವಿದ್ಯಾಪ್ರಸನ್ನ ತೀರ್ಥರು ತಾವೇ ಬಂದು ಹುಬ್ಬಳ್ಳಿಯ ಪರಿವಾರ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸುಬ್ರಹ್ಮಣ್ಯ ದೇವರ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಸೊ ಈ ಪ್ರತಿಷ್ಠಾಪಿತವಾದಂತಹ ಸುಬ್ರಹ್ಮಣ್ಯನ ಮುಂದೆ ನೀವು ನಿಮ್ಮ ವಾಂಛಿತವಾದ ಫಲಗಳನ್ನ ಪಡೆದುಕೊಳ್ಳಬಹುದಾಗಿದೆ. ಮತ್ತು ವಿಶೇಷವಾಗಿ 30 ವರ್ಷಗಳಿಂದ ನಿತ್ಯ ನಿರಂತರವಾಗಿ ಸರ್ಪದೋಷ ಪರಿಹಾರ ಶಾಂತಿ ಹಾಗೂ ನಾಗ ಪ್ರತಿಷ್ಠೆಯ ಕ್ರಿಯೆಗಳು ಈ ದೇವಸ್ಥಾನದಲ್ಲಿ ನಡೀತಾ ಇದೆ. ಮತ್ತೆ ಇನ್ನಷ್ಟು ವಿಶೇಷತೆ ಏನು ಅಂತಂದ್ರೆ, ನಿಮ್ಮ ಹೆಸರಿನಲ್ಲಿ ಒಂದು ಸುಬ್ರಹ್ಮಣ್ಯ ದೇವರ ಮೂರ್ತಿಯ ಪ್ರತಿಷ್ಠಾಪನೆಯಾಗಿ ನಿತ್ಯ ಪೂಜೆ ಆಗ್ತದೆ. ಮಡಿಯಲ್ಲಿ 2 ಹೊತ್ತು ಪೂಜೆ, ಮಹಾಮಂಗಳಾರತಿ, ನೈವೇದ್ಯಾದಿ ಸುಕರ್ಮಗಳಿಂದ ಕೂಡಿದ್ದವನಾಗಿ ಆ ಸುಬ್ರಹ್ಮಣ್ಯ ದೇವರಿಗೆ ಸಮರ್ಪಿತವಾಗ್ತದೆ. ಸೊ ಇದೆಲ್ಲವನ್ನ ನಾವು ಗಮನಿಸಿದಾಗ ನಮಗ್ ಗೊತ್ತಾಗೋದೇನು ಅಂತಂತಂದ್ರೆ, ಸುಬ್ರಹ್ಮಣ್ಯ ದೇವರ ಅನುಗ್ರಹ ಪ್ರಾಪ್ತಿಗಾಗಿ ನಾವು ತಪ್ಪದೆ ಸರ್ಪದೋಷ ಪರಿಹಾರ ಶಾಂತಿಯನ್ನ ಮಾಡಿಕೊಳ್ಬೇಕು. ಹುಬ್ಬಳ್ಳಿಯ ಕ್ಷೇತ್ರಕ್ಕೆ ಅವಶ್ಯವಾಗಿ ನೀವು ಹುಬ್ಬಳ್ಳಿಗೆ ಬಂದ್ರಿ ಅಂತಂದ್ರ ವಿಶ್ವೇಶ್ವರ ನಗರದಲ್ಲಿರ್ತಕ್ಕಂತಹ ಪರಿವಾರ ಸುಬ್ರಹ್ಮಣ್ಯ ದೇವಸ್ಥಾನ ಸರ್ಪದೋಷ ಪರಿಹಾರ ಶಾಂತಿಗೆ ಬಹಳ ಪ್ರಸಿದ್ಧಿಯನ್ನು ಪಡೆದಂತಹ ಕ್ಷೇತ್ರ. ಸೊ ಇಂತಹ ಒಂದು ಕ್ಷೇತ್ರದೊಳಗ ನೀವು ತಪ್ಪದೆ ಸರ್ಪದೋಷ ಪರಿಹಾರ ಶಾಂತಿ ಆಶ್ಲೇಷ ಬಲಿ ಪೂಜೆಯನ್ನು ಮಾಡಿಸಿದ್ರಿ ಅಂತಂದ್ರ ನಿಮಗ ವಿದ್ಯಾ, ವಿವಾಹ, ಸಂತಾನ, ಉದ್ಯೋಗ, ವ್ಯವಹಾರ, ಧನ, ಆಯುಷ್ಯ, ಆರೋಗ್ಯ ಈ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ನೀವು ಅಭಿವೃದ್ಧಿಯನ್ನು ಪಡೆಯುವವರಾಗ್ತೀರಿ. ಮತ್ತು ಬಹಳ ವಿಶೇಷವಾಗಿ ಸುಬ್ರಹ್ಮಣ್ಯ ದೇವರ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ, ಅದಕ್ಕೆ ನೋಡ್ರಿ, ಎಂತೆಂತ ದೊಡ್ಡ ದೊಡ್ಡ ಸ್ಟಾರ್ಗಳಾಗಿದ್ರು ಕೂಡ ಆ ಸುಬ್ರಹ್ಮಣ್ಯ ದೇವರಿಗೆ ಹೋಗಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ಈ ಸರ್ಪದೋಷ ಪರಿಹಾರ ಶಾಂತಿಯನ್ನು ಮಾಡಿಕೊಂಡು ಬಂದಿದ್ದನ್ನ ನಾವು ನೋಡ್ತೇವೆ. ಎಷ್ಟು ನಿಮಿಷ ಆಗ್ಯದ? 7 ನಿಮಿಷ ಬಂದಿದ್ದನ್ನ ನಾವು ನೋಡ್ತೇವೆ. ಸೊ ಇದೆಲ್ಲವನ್ನ ಗಮನಿಸಿದಾಗ ನಮಗ್ ಗೊತ್ತಾಗೋದು ಏನು ಅಂತಂದ್ರ, ನಾವು ವಿಶೇಷವಾಗಿ ನಾಗಾರಾಧನೆಯನ್ನ ಮಾಡಬೇಕು. ಅದಕ್ಕೆ ಪಂಚಾಂಗವನ್ನ ತೆಗೆದು ನೋಡಿದ್ರಿ ಅಂತಂದ್ರ ಪಂಚಾಂಗದೊಳಗ ನಮಗೆ ನಾಗಾರಾಧನೆಯನ್ನ 4 ಬಾರಿ ಹೇಳ್ತಾರೆ. ಯಾವಾಗ ಯಾವಾಗ? ನಾಗ ಚತುರ್ಥಿ, ನಾಗಪಂಚಮಿ, ನಾಗರ ಅಮಾವಾಸ್ಯ ಮತ್ತು ಸ್ಕಂದ ಷಷ್ಠಿ ಅಂತ. ಸೊ ಈ 4 ಬಾರಿ ನಾಗರ ಆರಾಧನೆಯನ್ನೇ ಯಾಕೆ ಹೇಳಿದ್ರು, ಉಳಿದ ಯಾವ ದೇವತೆಗಳ ಆರಾಧನೆಯನ್ನು ಹೇಳಿಲ್ಲ ಯಾಕೆ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಅದಕ್ಕೆ ಉತ್ತರವನ್ನ ನಾವು ಪಡಿಬಹುದು. ನೀವು ನೋಡ್ರಿ, ಬೇಕಿದ್ರೆ ದೇವಸ್ಥಾನದೊಳಗೂ ಕೂಡ ಇಡೀ ಭಾರತದ ತುಂಬಾ ಉದ್ದಗಲಕ್ಕೆ ನೀವು ಎಷ್ಟೇ ಊರುಗಳಿಗೆ ಹೋಗಿ ಬಂದ್ರು ಕೂಡ 2 ದೇವಸ್ಥಾನಗಳು ನಿಮಗೆ ನೋಡ್ಲಿಕ್ಕೆ ಸಿಕ್ಕೇ ಸಿಗ್ತದೆ. ಬಹಳ ಮುಖ್ಯವಾಗಿ ಒಂದು ಹನುಮಂತ ದೇವರ ಗುಡಿ ಸಿಗ್ತದೆ, ಮತ್ತೊಂದು ಸುಬ್ರಹ್ಮಣ್ಯನ ಒಂದು ಕಲ್ಲು ಸಿಗ್ತದೆ. ಸೊ ಇದನ್ನ ನಾವು ನೋಡಿದಾಗ ನಮಗನ್ಸೋದೇನು ಅಂತಂದ್ರ, ಸುಬ್ರಹ್ಮಣ್ಯನ ಪೂಜೆ ಯಾಕೆಷ್ಟು ಮಹತ್ತರವಾದದ್ದು ಅಂತಂದ್ರ, ಆ ಬ್ರಹ್ಮದೇವರ ಸೃಷ್ಟಿಯನ್ನು ಮಾಡ್ತಿರ್ಬೇಕಾದ್ರೆ ಬಹುಕಾಲ ಭೂಮಿಯಲ್ಲಿ ಇರುವಂತಹ ಪ್ರಾಣಿಗಳ ಲಿಸ್ಟಿನಲ್ಲಿ ಮೊಟ್ಟ ಮೊದಲು ಬರುವಂತವನೇ ಈ ಸುಬ್ರಹ್ಮಣ್ಯ. ಹೀಗಾಗೇನೆ ಆ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ಬಹಳ.